Kolar ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಜಿ.ಜಿ.ವೇಣು ಶಾಲೆಯ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಕುರಿತು ಡಾಕ್ಟರ್ ಮಾದೇಶ್ ಮಾತನಾಡಿ, ಭಾರತದ ಪ್ರಖ್ಯಾತ ಪೈಲ್ಸ್ ತಜ್ಞರಾದ ಡಾಕ್ಟರ್ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಶ್ರೀನಿವಾಸಪುರ ಪಟ್ಟಣದ ವೇಣು ಶಾಲೆಯಲ್ಲಿ ಉಚಿತ ಪೈಲ್ಸ್ ಸಮಸ್ಯೆ ಹಾಗೂ ಜಠರಕ್ಕೆ ಸಂಬಂಧಿಸಿದ ಕಾಯಿಲೆಗಳಿಗೆ ತಪಾಸಣೆ ಮಾಡಲಾಗುತ್ತಿದೆ. ಜನರಿಗೆ ರೋಗಲಕ್ಷಣಗಳ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವಿನ ಕೊರತೆ ಇದ್ದು ಅರಿವು ಮೂಡಿಸುತ್ತಿದ್ದೇವೆ. ಮೊದಲಿಗೆ ಮಲವಿಸರ್ಜನೆಗೆ ಹೋದಂತಹ ಸಂದರ್ಭದಲ್ಲಿ ರಕ್ತ ಬೀಳುವುದು, ಕೀವು ಬರುವುದು, ಹೊಟ್ಟೆ ನೋವು ಬರುವುದು, ಅದೇ ರೀತಿಯಾಗಿ ಹಲವು ಸಮಸ್ಯೆಗಳು ಇದ್ದಲ್ಲಿ ಡಾಕ್ಟರ್ ಪರಮೇಶ್ವರ್ ಅವರು ಆಯೋಜಿಸಿರುವ ತಪಾಸಣಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಚಿಕಿತ್ಸೆ ಪಡೆದುಕೊಳ್ಳಿ. ಜತೆಗೆ ಬಿಪಿಎಲ್ ಹೊಂದಿರುವವರಿಗೆ ಸಬ್ಸಿಡಿ ಸಹ ಸಿಗುವುದು ಅಂತ ತಿಳಿಸಿದರು. ಕೆಲವು ರೋಗಿಗಳಿಗೆ ಚಿಕಿತ್ಸೆ ಅವಶ್ಯಕತೆ ಇದ್ದರೆ ಚಿಕಿತ್ಸೆ ನೀಡಲಾಗುವುದು, ಇಲ್ಲವಾದರೆ ರೋಗಿಗಳು ತಿನ್ನುವಂತಹ ಆಹಾರ ಪದಾರ್ಥಗಳಲ್ಲಿ ಕೆಲವೊಂದು ಬದಲಾವಣೆ ಮಾಡಿಕೊಳ್ಳಲು ಸೂಚನೆ ನೀಡಲಾಗುವುದು ಅಂತ ತಿಳಿಸಿದರು. ವರದಿ ರಫಿವುಲ್ಲಾ, AB News Kannada, Srinivaspur.
ಆ, ನಮಸ್ತೆ ಎಲ್ರಿಗೂ. ನಾನು ಡಾಕ್ಟರ್ ಮಾದೇಶ್ ಅಂತೇಳಿ, ಆ, ಮಂಡ್ಯದ ಎಸ್ ಟಿ ಜಯರಾಮ್ ಆಸ್ಪತ್ರೆಯಲ್ಲಿ ಆಡಳಿತ ವೈದ್ಯಾಧಿಕಾರಿಯಾಗಿ ನಾನು ಕೆಲಸ ನಿರ್ವಹಿಸ್ತೀನಿ. ಇವತ್ತಿನ ದಿನ ನಮ್ಮ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ಒಂದು ಆ, ಮೂಲವ್ಯಾಧಿಗೆ ಸಂಬಂಧಪಟ್ಟಂತೆ ಅಥವಾ ಜಠರಕ್ಕೆ ಸಂಬಂಧಪಟ್ಟಂತೆ ವಿವಿಧ ಆ, ಕಾಯಿಲೆಗೆ ಸಂಬಂಧಪಟ್ಟಂತೆ ಒಂದು ಬೃಹತ್ ಆ, ಉಚಿತ ತಪಾಸಣಾ ಶಿಬಿರವನ್ನು ನಮ್ಮ ನಿಮ್ಮ ನೆಚ್ಚಿನ ಆ, ಇದೇ ಊರಿನವರಾದಂತಹ ಭಾರತದ ಪ್ರಖ್ಯಾತ ಪೈಲ್ಸ್ ತಜ್ಞರಾದಂತಹ ಡಾಕ್ಟರ್ ಸಿ ಎಂ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ನಾವು ಒಂದು ಈ ತಪಾಸಣಾ ಶಿಬಿರವನ್ನು ಏರ್ಪಾಡು ಮಾಡಿದ್ದೀವಿ. ಆ, ತಮ್ಮೆಲ್ಲರಿಗೂ ಗೊತ್ತಿದೆ, ಈ ಮೂಲವ್ಯಾಧಿಗೆ ಸಂಬಂಧಪಟ್ಟಂತೆ ಜನರಲ್ಲಿ ಇರುವಂತಹ ಅರಿವಿನ ಕೊರತೆ. ಸೊ ಅದರಿಂದ ದಯಮಾಡಿ.
ಸರ್, ನಮ್ಮ ಹೆಸರು ರಾಮಪ್ಪ ಅಂತ. ಇಲ್ಲಿ ಶ್ರೀನಿವಾಸ ತಾಲೂಕು ಹತ್ತುಕುಂಟೆ ವಿಲೇಜು. ನಾವು ಇಲ್ಲಿ ಪೈಲ್ಸ್ ಬಗ್ಗೆ ಪೇಪ್ರಲ್ಲಿ ಅನೌನ್ಸ್ ಮಾಡಿದ್ದು. ನಮ್ಮ ತಾಲೂಕಿನವರು ತಕ್ಕಂಥ ನಮ್ಮ ಸಿಲ್ಕಾಂತ್ ಪರಮೇಶ್ವರ್ ಡಾಕ್ಟರ್ ಅವರು ನಮ್ಮ ಅನುಕೂಲಕ್ಕೋಸ್ಕರ ನಮ್ಮ ವೇಣು ಜಿ ಜಿ ವೇಣು ಸ್ಕೂಲಲ್ಲಿ ಕ್ಯಾಂಪ್ ಹಾಕಿದ್ದಾರೆ. ನಾವು ಅದನ್ನು ನೋಡಿ ನಾವು ಇಲ್ಲಿಗೆ ಚೆಕಪ್ ಬಂದಿದ್ವಿ. ಬಂದ ತಕ್ಷಣ ನಮಗೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟು, ಒಳ್ಳೆ ರೀತಿಯಲ್ಲಿ ನಮಗೆಲ್ಲ ಅನುಕೂಲ ಮಾಡಿಕೊಟ್ಟು ನಮಗಿಲ್ಲಿ ಚೆಕಪ್ ಕಳಿಸ್ಕೊಂಡು ಇದು ಮಾಡಿದ್ದಾರೆ. ಇದು ಎಸ್ಪೆಷಲಿ ನಮ್ಮ ಗ್ರಾಮಾಂತರ ನಮ್ಮ ತಾಲೂಕು ಅನುಕೂಲ ಆಗಲಿ ಅಂತ ನಮ್ಮ ಪರಮೇಶ್ವರ್ ಅವರು ಈ ಕ್ಯಾಂಪನ್ನು ಅರೇಂಜ್ ಮಾಡಿ.